ಹಾಯ್, ಹಲೋ, ನಮಸ್ಕಾರ. Welcome back to my channel Sushma Kannada vlog. ಬರ್ರಿ, ಇವತ್ತಿನ ತರ್ಟಿ ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಇವತ್ತಿನ ಡೇ ಬಂದುಬಿಟ್ಟು ಡೇ ಫೋರ್. ಇವತ್ತಿನ ಡಯಟ್ ರೊಟೀನ್ ಯಾವ ರೀತಿ ಇರುತ್ತೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಹೋಗ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಿಮಗೆಲ್ಲ ಖಂಡಿತ ಈ ಒಂದು ವಿಡಿಯೋ ಯೂಸ್ ಆಗ್ತದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸೊ ಇವತ್ತಿನ ಒಂದು ಡೇ ಫೋರ್ ರೊಟೀನಲ್ಲಿ, ಡಯಟ್ ರೊಟೀನಲ್ಲಿ ನಾನು ಇವತ್ತು ಬೆಳಗ್ಗಿನ ಡಿಟಾಕ್ಸ್ ಡ್ರಿಂಕ್ ಬಂದುಬಿಟ್ಟು ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕಿಬಿಟ್ಟು ಒಂದು ಮೂರು ನಿಮಿಷ ಅದನ್ನು ಕುದಿಸ್ಕೊಂಡು ಇವಾಗ ಅದನ್ನು ಸೋಸ್ಕೊಂಡು ತಗೋತಾ ಇದ್ದೀನಿ. ಇವತ್ತಿನ ಒಂದು ಬೆಳಗ್ಗಿನ ಡಿಟಾಕ್ಸ್ ಡ್ರಿಂಕ್ ಬಂದುಬಿಟ್ಟು ಮೆಂತ್ಯಕಾಳಿನ ನೀರು. ಈ ಒಂದು ಮೆಂತ್ಯಕಾಳು ನಮ್ಮ ಒಂದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತಾ ಮತ್ತು ಇದರ ಗ್ಯಾಸ್ ಸಮಸ್ಯೆ ಇದ್ದವರಿಗೆ ಕೂಡ ಇದು ಬಹಳ ಅಂದ್ರೆ ಬಹಳ ಹೆಲ್ಪ್ ಆಗುತ್ತೆ. ನಮ್ಮ ನಿಮಗೇನಾದರೂ ಗ್ಯಾಸ್ ಸಮಸ್ಯೆ ಇತ್ತು ಅಂತಂದರೆ ಈ ಒಂದು ಮೆಂತ್ಯಕಾಳಿನ ನೀರನ್ನು ಕುಡಿಯೋದ್ರಿಂದ ನಿಮ್ಮ ಒಂದು ಜೀರ್ಣಕ್ರಿಯೆ ಹೆಚ್ಚಾಗ್ತೈತಿ ಮತ್ತು ಗ್ಯಾಸ್ ಸಮಸ್ಯೆ ಅನ್ನೋದು ಕೂಡ ಕಡಿಮೆ ಆಗ್ತಾ ಹೋಗ್ತೈತಿ. ಸೊ ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕ್ನ ಕುಡಿದಾದಮೇಲೆ ಏಳು ಗಂಟೆ ಸುಮಾರಿಗೆ ಇಲ್ಲಿ ನೆನೆಸಿರುವಂಥ ಬಾದಾಮನ್ನ ನಾನು ಇಲ್ಲಿ ಒಂದು ನಾಲ್ಕು ಬಾದಾಮಿಯನ್ನು ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನೋಡಿರಿ, ಇಲ್ಲಿ ನಾನು ಕಾಬೂಲ್ ಕಡಲೆನ ರಾತ್ರಿ ನೆನೆ ಇಟ್ಕೊಂಡಿದ್ದೆ. ಸೊ ಅದನ್ನು ಇವತ್ತು ಬೆಳಗ್ಗೆ ಒಂದು ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡು ಈ ರೀತಿ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಕುದಿಸ್ಕೊಂಡ್ಬಿಟ್ಟು ಬೆಳಗ್ಗಿನ ಬ್ರೇಕ್ಫಾಸ್ಟನ್ನು ನಾನು ಇವತ್ತು ಕಾಬೂಲ್ ಕಡಲೆನೇ ತೊಗೊಂಡಿದ್ದೀನಿ ನೋಡಿರಿ. ಇದು ಮಾತ್ರ ನಿಮ್ಗೆ ಒಂದು ಹಸಿವನ್ನು ಕಡಿಮೆ ಮಾಡ್ತೈತಿ. ನಿಮ್ಗೆ ಜಾಸ್ತಿ ಹಸಿವನ್ನಂತ ಆಗೋದೇ ಇಲ್ಲ. ಇದನ್ನು ಒಂದು ಸ್ವಲ್ಪನೇ ತಿಂದುಬಿಟ್ರೆ ಜಾಸ್ತಿ ಹಸಿವು ಅನ್ನೋದು ಆಗೋದಿಲ್ಲ. ಸೊ ಇದು ನಿಮಗೆ ಒಂದು ಡಯಟ್ ಒಳಗೆ ಭಾಳನೇ ಹೆಲ್ಪ್ ಮಾಡ್ತೈತಿ ಅಂತಲೇ ಹೇಳ್ಬೋದು. ಇದನ್ನು ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆಲ್ಲ ಸಲಾಡ್ ರೂಪದಲ್ಲಿ ಕೂಡ ಇದನ್ನು ತೊಗೋಬೋದು. ಇದ್ರ ಜೊತೆ ಸೌತೆಕಾಯಿ ಮತ್ತು ಕ್ಯಾರೆಟ್ ಇದನ್ನು ತುರ್ಕೊಂಡು ತೊಗೊಂಡು ಹಾಕ್ಕೊಂಡು ತಿನ್ಬಹುದು. ನಾನು ಈ ರೀತಿ ಸಿಂಪಲ್ಲಾಗಿ ಕಾಬೂಲ್ ಕಡಲೆನ ತೊಗೊಂಡಿದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಹನ್ನೆರಡು ಗಂಟೆ ಆಯಿತು. ಇವಾಗ ಸೆಕೆಂಡ್ ವಾಟರ್ ಬಾಟಲ್ ಕೂಡ ಫುಲ್ಫಿಲ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಸೊ ಇದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಬಂದುಬಿಟ್ಟು ನಾನು ಇವತ್ತು ಬೀಟ್ರೂಟ್ ಪಲ್ಯನ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಇವತ್ತು ಹೆಲ್ದಿಯಾಗಿರುವಂಥ ಒಂದು ಬೀಟ್ರೂಟ್ ಪಲ್ಯ. ಬೀಟ್ರೂಟ್ ಅಂತೂ ನಮ್ಮ ಒಂದು ಸಲಾಡ್ ಒಳಗೆ ನಾನು ತೊಗೋತಾ ಇರ್ತೀವಿ. ಸೊ ಇವತ್ತು ಅದನ್ನೇ ನಾನು ಪಲ್ಯನ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಸೌತೆಕಾಯಿ ಮತ್ತು ಕ್ಯಾರೆಟ್ನ ಸಲಾಡ್ ರೂಪದಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಇವತ್ತು ಎರಡು ಚಪಾತಿನ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗಲೂ ಹೇಳೋ ಥರ ಚಪಾತಿಗೆ ಎಣ್ಣೆನೂ ಒಂಚೂರು ಅಪ್ಲೈ ಮಾಡಿಲ್ಲ, ಅಪ್ಲೈ ಮಾಡ್ದೇ ಒಂದು ಚಪಾತಿನ ಮಾಡ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನಕ್ಕೆ ನಾನಿವತ್ತು ಎರಡು ಚಪಾತಿನ ತೊಗೊಂಡಿದ್ದೀನಿ. ಎರಡು ಚಪಾತಿ ಮತ್ತು ಕ್ಯಾ ಬೀಟ್ರೂಟ್ ಪಲ್ಯ ಮತ್ತು ಸಲಾಡ್ ನೋಡಿರಿ. ಸೊ ಇವತ್ತೇ ಬೆಳಗ್ಗೆ ನಾನು ವೇಟ್ನ ಚೆಕ್ ಮಾಡ್ಕೊಂಡಿದ್ದೆ. ಆ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಇವತ್ತು ರಿಸಲ್ಟ್ ನೋಡಿದ್ರೆ ನಿಜವಾಗ್ಲೂ ತುಂಬ ಅಂದ್ರೆ ತುಂಬಾ ಖುಷಿ ಆಗಕತ್ತೈತಿ. ಯಾಕಪ್ಪ ಅಂತಂದ್ರೆ ಏಯ್ಟಿ ನೈನ್ ಪಾಯಿಂಟ್ ಏಯ್ಟ್, ನಿನ್ನೆ ಒಂದು ವೀಡಿಯೋದಾಗ ನೋಡಿದ್ರಿ ninety point ninety point ಸಮಥಿಂಗ್ ಟೂ ಏನೋ ಬಂದಿತ್ತು ಅನ್ಕೋತೀನಿ. ಸೊ ಇವತ್ತು ಏಯ್ಟಿ ನೈನ್ ಪಾಯಿಂಟ್ ಏಯ್ಟು. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ. ಅರೌಂಡ್ ಏಯ್ಟ್ ಹಂಡ್ರೆಡ್ ಗ್ರಾಮ್ ಅಷ್ಟು ನನ್ನ ವೇಟು ಕಡಿಮೆ ಆಗೈತಿ. ನಿನ್ನೆ ಲಾಗ್ ನೋಡಿದ್ರಿ ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಸೊ ಬೆಳಿಗ್ಗೆ ವೇಟ್ನ ಚೆಕ್ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಊಟ ಆದಮೇಲೆ ಇವಾಗ ಐದು ಗಂಟೆ ಸುಮಾರಿಗೆ ನಾನಿಲ್ಲಿ ಎಕ್ಸಸೈಸ್ನ ಮುಗಿಸ್ಕೊಂಡೆ. ಈ ರೀತಿ ಸ್ವೆಟ್ ಆಗಬೇಕು. ನಮ್ಮ ಒಂದು ಸ್ವೆ ಈ ಎಕ್ಸಸೈಸ್ ಮಾಡಿದಾಗ ಸ್ವೆಟ್ ಆದ್ರೇ ಬೆವರಿನ ಮುಖಾಂತರ ನಮ್ಮ ಬಾಡಿಯಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲನೂ ಕೂಡ ಹೋಗೋದು. ಜಾಸ್ತಿ ನೀರನ್ನು ಕುಡಿಯೋದ್ರಿಂದ ಬೆವರು ಕೂಡ ಜಾಸ್ತಿ ಹೋಗ್ತೈತಿ, ಮತ್ತು ಯೂರಿನ್ ಮುಖಾಂತರ ನಮ್ಮ ಬಾಡಿಯಲ್ಲಿರುವಂಥ ಒಂದು ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲನೂ ಹೋಗ್ತೈತಿ ಅಂತಲೇ ಹೇಳ್ಬೋದು ನೋಡಿರಿ. ಸೊ ಇವಾಗ ಎಕ್ಸಸೈಸ್ ಎಲ್ಲ ಮುಗೀತು. ಎಕ್ಸಸೈಸ್ ಮುಗಿದ್ಮೇಲೆ ಇವಾಗ ಸೆಕೆಂಡ್ ಒಂದು ವಾಟ್ರ್ ಬಾಟಲ್ ಏನು ಫುಲ್ ಫಿಲ್ ಮಾಡ್ಕೊಂಡಿದ್ನಲ್ಲ, ಅದು ಕೂಡ ಇವಾಗ ಕಂಪ್ಲೀಟಾಗಿ ಮುಗೀತು ನೋಡಿರಿ. ಸೆಕೆಂಡ್ ವಾಟ್ರ್ ಬಾಟಲ್ ಕೂಡ ನಾನು ಕಂಪ್ಲೀಟ್ ಮಾಡಿದೆ. ಇವಾಗ ಸಾಯಂಕಾಲ ಅಷ್ಟೊತ್ತಿಗೆ ನಾನು ನಾಲ್ಕು ಲೀಟ್ರಷ್ಟು ನೀರನ್ನು ಕುಡಿದೆ. ಇವಾಗಂತೂ ನಾನು ಏನಿಲ್ಲ ಅಂದರೂ ದಿನಾಲೂ ಒಂದು ಆರು ಲೀಟ್ರಷ್ಟು ನೀರನ್ನು ಕುಡಿತಾ ಇದ್ದೀನಿ. ನೀರನ್ನು ಕುಡಿಯೋದ್ರಿಂದ ನಮ್ಮ ಒಂದು ಬಾಡಿ ಅನ್ನೋದು ಚೈತನ್ಯದಿಂದ ಇರ್ತದಂತ ಹೇಳ್ಬೋದು. ಡೇ ಫುಲ್ ನಾವು ಆ್ಯಕ್ಟಿವ್ ಆಗಿ ಇರ್ಬೋದು, ಆರಾಮಾಗಿ ನಾವು ಒಂದು ದಿನವನ್ನು ಕಳಿಬೋದು. ಮತ್ತು ದಿನ ದಿನ ಹೋಗ್ತಾ ಹೋಗ್ತಾ ಮುಖದಲ್ಲಿ ಗ್ಲೋ ಕೂಡ ಬರ್ತದಂತಲೇ ಹೇಳ್ಬೋದು ನೋಡಿರಿ. ಸೊ ಅದಾದಮೇಲೆ ಎಕ್ಸಸೈಸ್ ಎಲ್ಲ ಮುಗೀತು. ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ನಾನಿಲ್ಲಿ ಒಂದು ಆರು ಒಂದು ಬಾದಾಮನ್ನ ತೊಗೊಂಡಿದ್ದೀನಿ. ನೆನೆಸಿಟ್ಟಿರುವಂಥ ಬಾದಾಮನ್ನ ಸಿಪ್ಪೆ ತೆಗೆದುಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತಗೊಂಡಿದ್ದೀನಿ. ಇವಾಗ ತರ್ಡ್ ವಾಟರ್ ಬಾಟಲ್ ಕೂಡ ಫಿಲ್ ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಕೂಡ ಒಂದು ಅರ್ಧದಷ್ಟು, ಅರ್ಧಕ್ಕಿಂತ ಒಂದು ಸ್ವಲ್ಪ ಕಡಿಮೆಯಷ್ಟು ಕುಡಿದಿದ್ದಾಯಿತು. ಇವಾಗ ನೋಡಿರಿ, ಸಾಯಂಕಾಲ ಟೈಮು ಯಜಮಾನ್ರು ಡ್ಯೂಟಿಯಿಂದ ಬಂದರು. ಈಗ ನಾವು ಒಂದು ಸ್ವಲ್ಪ ಮಾರ್ಕೆಟ್ ಹೋಗೋದಿತ್ತು, ಹಾಗಾಗಿ ರೆಡಿಯಾಗಿದ್ದೆ. ಯಾಕಪ್ಪ ಅಂತಂದರೆ ಎಲ್ಲ ಫ್ರೂಟ್ಸು ಖಾಲಿಯಾಗಿತ್ತು, ಮತ್ತು ಮನ್ಯಾಗಿರೋಂಥ ಕಿರಾಣಿ ಐಟಮ್ಸ್ ಕೂಡ ಖಾಲಿಯಾಗಿತ್ತು. ತೊಗೊಂಡು ಬಂದ್ರಾಯ್ತು ಅಂತೇಳಿ ಯಜಮಾನ್ರು ಮತ್ತು ನಾನು ದಕ್ಷ ಮೂವರು ಸೇರಿ ಇವಾಗ ಮಾರ್ಕೆಟಿಗೆ ಹೊರಟಿದ್ದೀವಿ. ನಾನು ರೆಡಿಯಾಗಿದ್ದೆ, ಯಜಮಾನ್ರು ಕೂಡ ರೆಡಿ ಆಗಕತ್ತಿದ್ರು. ಸೊ ಇವಾಗ ಮಾರ್ಕೆಟಿಗೆ ಹೋಗಿ ಎಲ್ಲ ಒಂದು ವೆಜಿಟೇಬಲ್ಸು ತೊಗೊಂಬರೋದು, ಮತ್ತು ಸಾರಿ ವೆಜಿಟೇಬಲ್ಸ್ ಅಲ್ಲ, ಫ್ರೂಟ್ಸು ಮತ್ತು ಕಿರಾಣಿನ ತೊಗೊಂಡು ಬರೋಕಂತ ಹೋಗಿದ್ವಿ. ಸೊ ನೋಡಿರಿ, ಇವಾಗ ಮಾರ್ಕೆಟ್ಗೆಲ್ಲ ಹೋಗಿ ಬಂದುಬಿಟ್ಟು ಫ್ರೂಟ್ಸ್ನ ತೊಗೊಂಡು ಬಂದೆ. ಏನೇನೆಲ್ಲ ತೊಗೊಂಡು ಬಂದೀನಿ ಅಂತ ಆಮೇಲೆ ತೋರಿಸ್ತೀನಿ. ಫಸ್ಟ್ ಇವಾಗ ತೊಗೊಂಡು ಬಂದ ತಕ್ಷಣ ನನಗೆ ಟೈಮ್ ಕೂಡ ಏಳುವರೆ ಆಗಿತ್ತು. ನನ್ನ ಒಂದು ಡಿನ್ನರ್ ಟೈಮ್ ಕೂಡ ಆಗಿತ್ತು. ಇವಾಗ ಏನಾದರೂ ಮಾಡ್ಕೋತ ಕೂತ್ರೆ ಇನ್ನೂ ಲೇಟ್ ಆಗುತ್ತೆ ಅಂದ್ಕೊಂಡು ರಾತ್ರಿ ಊಟಕ್ಕೆ ಇವತ್ತು ನಾನಿಲ್ಲಿ ವಾಟ್ರ್ ಮೆಲನ್ನ ತೊಗೋತಾ ಇದ್ದೀನಿ. ಬರಬೇಕಾದ್ರೆ ಒಂದು ವಾಟ್ರ್ ಮೆಲನ್ನ ತೊಗೊಂಡು ಬಂದಿದ್ವಿ. ಸೊ ನನ್ನ ಒಂದು ಇವತ್ತಿನ ಡಿನ್ನರ್ ಬಂದುಬಿಟ್ಟು ವಾಟರ್ ಮೆಲನ್ ಅಷ್ಟೇ. ಈ ರೀತಿ ನಾವು ರಾತ್ರಿ ಊಟಕ್ಕೆ ಮಧ್ಯಾಹ್ನ ಏನಾದರೂ ಹೆವಿ ಆಗಿತ್ತು ಅಂತಂದರೆ ರಾತ್ರಿ ಊಟಕ್ಕೆ ಡ್ರೈ ಫ್ರೂಟ್ಸು ಅಥವಾ ಇಲ್ಲಾಂದರೆ ಈ ರೀತಿ ಫ್ರೂಟ್ಸ್ನ ತೊಗೊಳೋದ್ರಿಂದ ನಮ್ಮ ವೇಟ್ ಅನ್ನೋದು ಬೇಗನೆ ಕ ರೆಡ್ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇವಾಗ ಈ ಒಂದು ವಾಟ್ರ್ ಮೆಲನ್ನ ತಿಂದುಬಿಟ್ಟು ಈ ಒಂದು ರಾತ್ರಿ ಡಿನ್ನರ್ನ ಕಂಪ್ಲೀಟ್ ಮಾಡಿದೆ. ನಾವು ಜಾಸ್ತಿ ಟೈಮ್ ಆಗಿತ್ತು ಅಂತಂದರೆ ಈ ರೀತಿ ನಾವು ಈಸಿ ಮೆಥಡ್ನ ಹುಡ್ಕೋಬೋದು. ಅದರಲ್ಲೂ ಹೌಸ್ ವೈಫ್ಗಳಿಗೆ ಟೈಮ್ ಒಂದು ಸಿಗೋದಂದ್ರೂ ಒಂಥರ ಅಪರೂಪ ಅಂತಲೇ ಹೇಳ್ಬೋದು. ಯಾಕಂದರೆ ಬೇರೆ ಒಂದು ಕೆಲಸದಾಗ ನಾವು ಬ್ಯುಸಿ ಆಗಿಬಿಟ್ವಿ ಅಂತಂದರೆ ನಮಗೆ ಅಂತಲೇ ನಾವು ಒಂದು ಡಿನ್ನರ್ನ ಪ್ರಿಪೇರ್ ಮಾಡಬೇಕಾದ್ರೆ ಟೈಮ್ ಬೇಕಾಗ್ತದೆ. ಸೊ ನಾವು ಏಳುವರೆ ಅಷ್ಟೊತ್ತಿಗೆ ನಮ್ಮ ಒಂದು ನೈಟ್ ಡಿನ್ನರ್ ಅನ್ನೋದೇನಿಲ್ಲ ಅದನ್ನು ಮುಗಿಸ್ಕೋಬೇಕು. ಸೊ ಹಾಗಾಗಿ ನಾನು ಟೈಮ್ ಆಗಿದೆ ಅಂತ ಹೇಳಿಬಿಟ್ಟು ಈ ಒಂದು ನೈಟ್ ಡಿನ್ನರ್ ಬಂದುಬಿಟ್ಟು ಈ ಒಂದು ವಾಟ್ರ್ ಮೆಲನ್ನ ತೊಗೊಂಡಿದ್ದೀನಿ. ಸೊ ಇವತ್ತಿನ ಒಂದು day four of diet routine ಈ ರೀತಿ ಇತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೆಲ್ಲ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಿ ಅಂತ ನಾನು ಕೇಳ್ತಾ ಇದ್ದೀನಿ. ಇನ್ನೂ ಯಾರಾದರೂ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿರಿ. ವಿಡಿಯೋ ಹಾಕ್ತಾ ಇದ್ದೀನಿ, ಆದರೆ ಯಾರೂ ಕೂಡ ಇನ್ನೂ ಅದ್ರ ಬಗ್ಗೆ ಕಮೆಂಟ್ ಮಾಡಿಲ್ಲ. ಕೆಲವೊಬ್ಬರು ಕಮೆಂಟ್ ಮಾಡ್ತಾ ಇದ್ದೀರಾ. ಹಾಗೆಯೇ ವೇಯಿಂಗ್ ಮೆಷಿನ್ನ ಎಲ್ಲಿ ತೊಗೊಂಡ್ರಿ ಅಂತ ನನಗೆ ಒಬ್ಬರು ಕಮೆಂಟ್ ಮಾಡಿದರು. ಸೊ ಹಂಗಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ನಾನು ಅಮೆಜಾನಿಂದ ತೊಗೊಂಡಿದ್ದೀನಿ. ಅದರ ಒಂದು ರೇಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ಏನೋ ಸಮಥಿಂಗ್ ಐತಿ. ಇವಾಗೆಲ್ಲ ಆಫರ್ಗಳು ಇದ್ದಾಗ ಕಡಿಮೆ ಇರ್ತದೆ ರೇಟು, ಆವಾಗ ನೀವು ತೊಗೋಬೋದು. ಸೊ ಮಾರ್ಕೆಟಿಗೆ ಹೋಗಿ ಫ್ರೂಟ್ ತೊಗೊಂಬಂದಿದ್ವಿ ಅಂತ ಹೇಳಿದ್ನಲ್ಲ, ನೋಡ್ರಿ ಇಲ್ಲಿ ಆರೆಂಜು ಮತ್ತು ಮ್ಯಾಂಗೋ, ಆ್ಯಪಲ್ಲು ಮತ್ತು ದಾಳಿಂಬೆ, ಈ ರೀತಿ ನಾಲ್ಕು ಥರ ಫ್ರೂಟು ಮತ್ತು ವಾಟ್ರ್ ಮೆಲನ್ ನಾಲ್ಕು ಐದು ಥರ ಫ್ರೂಟ್ನ ತೊಗೊಂಡು ಬಂದಿದ್ದೀನಿ. ಹಾಗೆ ಕಿರಾಣಿ ಸಂತಿನ ತೊಗೊಂಡು ಬಂದೀನಿ. ಮ್ಯಾಂಗೋ ಅಂತೂ ನೋಡೋಕೆ ಈ ರೀತಿ ಅದ, ಸ್ವೀಟ್ ಮಾತ್ರ ಸೂಪರ್ ಇತ್ತು. ಇನ್ನೂ ಒಂದು ಸ್ವಲ್ಪ ಇಟ್ಟು ತಿನ್ನೋ ಥರ ತೊಗೊಂಡು ಬಂದಿದ್ದೀವಿ ನೋಡಿರಿ. ಯಾಕಂದ್ರೆ ಒಮ್ಮೆ ಎಲ್ಲ ಥರ ಫ್ರೂಟ್ ತೊಗೊಂಬಿಟ್ರೆ ಜಲ್ದಿ ಖಾಲಿ ಆಗೋಂಗಿಲ್ಲ, ಕೆಟ್ಟು ಹೋಗ್ತಾವೆ ಅಂತಂದ್ಬಿಟ್ಟು ಒಂದು ಎರಡು ಮೂರು ದಿನ ಇರೋ ಥರ ಮ್ಯಾಂಗೋನ ತೊಗೊಂಡು ಬಂದಿದ್ವಿ. ಸೊ ಇಲ್ಲಿ ಕಿರಾಣಿ ಸಂತಿನೂ ಕೂಡ ತೊಗೊಂಡು ಬಂದಿದ್ವಿ. ಇಷ್ಟಾಗಿತ್ತು ಇವತ್ತಿನ ಒಂದು ಸಂತಿ. ಒಂದು ಚೀಲ ಫುಲ್ ಆಗೈತೆ ನೋಡಿರಿ. ಅದಾದಮೇಲೆ ಮಿಕ್ಸಿ ಜಾರು, ಇದು ಸಾರಿ ಮಿಕ್ಸರು ಫುಲ್ ಕೆ ಹಾಳಾಗಿಬಿಟ್ಟಿದೆ. ಅಂದರೆ ಇದು ಬಟನ್ ಏನು ತೋರ್ಸಕತ್ತೀನಲ್ಲ, ಈ ಬಟನ್ ಒಳಗೆ ಹೋಗ್ಬಿಟ್ಟೈತಿ. ಆನ್ ಮಾ ಪ್ರೆಸ್ ಮಾಡಿದ್ರೆ ಮೊನ್ನೆ ಏನೋ ಮಿಕ್ಸಿ ಹಾಕಬೇಕಾದ್ರೆ ಆಫ್ ಆಗಿಬಿಡ್ತು. ಅದನ್ನು ಪ್ರೆಸ್ ಮಾಡಿದೆ ಪೂರ್ತಿ ಒಳಗೆ ಹೋಗಿಬಿಟ್ಟು ಮಿಕ್ಸಿ ಹಾಳಾಗಿಬಿಟ್ಟೈತಿ. ಅದನ್ನು ನೋಡಿ ಆನ್ ಮಾಡಬೇಕು ಅಂತೇಳಿ ಮಿ ಯಜಮಾನ್ರು ಅದನ್ನು ರಿಪೇರಿ ಮಾಡಕತ್ತಿದ್ರು, ಬಟ್ ಅದು ಆಗಲಿಲ್ಲ. ಅದಕ್ಕೆ ಏನದಲ್ಲ, ಈ ಬಟನ್ ಇದ್ದಲ್ಲಿ ಪೂರ್ತಿ ಓಪನ್ ಮಾಡಿ ನೋಡಿದ್ರು. ಅದಕ್ಕೆ ಒಂದು ಒಳಗೆ ಒಂಥರ ಬ್ಯಾಟ್ರಿ ಟೈಪ್ ಐತಿ, ಅದು ಅಂಗಡಿಗೆ ಹೋಗಿನೇ ರಿಪೇರಿ ಮಾಡಿಸ್ಕೊಂಬರ್ಬೇಕು. ಸೊ ಹಂಗಾಗಿ ಮಾಡೋಕ್ಕಂತೂ ಆಗಲಿಲ್ಲ. ನೋಡಿದ್ವಿ, ಓಪನ್ ಮಾಡಿ ನೋಡಿದ್ವಿ, ಬಟ್ ಆಗಲಿಲ್ಲ. ನನಗೆಲ್ಲ ಇವಾಗ ಮಿಕ್ಸಿ ಅನ್ನೋದು ಭಾಳ ಅಂದ್ರೆ ಭಾಳ ಯೂಸ್ ಐತಿ. ಯಾಕಂತಂದರೆ ನನ್ಗೆ ಎರಡು ಮೂರು ದಿನ ಆಯಿತು ನಾನು ಒಂದು ಡಯಟ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟು, ಇವತ್ತಿಗೆ ನಾಲ್ಕನೇ ದಿನ. ನನಗೆ ಜ್ಯೂಸ್ ಎಲ್ಲ ಮಾಡ್ಕೋಬೇಕಂತಂದ್ರೆ ಮಿಕ್ಸಿ ಇಲ್ಲದೆ ಇರೋದಕ್ಕೆ ಭಾಳ ಅಂದ್ರೆ ತೊಂದರೆ ಆಗಕತ್ತೈತಿ. ಫಸ್ಟ್ ಡೇ ಒಂದು ಡಯಟ್ ಒಳಗೆ ನೀವು ನೋಡಿದ್ರಿ, ಓಟ್ಸಿಂದ ನಾನು ಸ್ಮೂತಿನ ಮಾಡ್ಕೊಂಡಿದ್ದೆ. ಅದಾದಮೇಲೆ ಮಿಕ್ಸಿ ಇಲ್ಲದೆ ಇರೋವಂಥ ಸಲ ಈ ಕಾರಣಕ್ಕಾಗಿ ನಾನು ಯಾವುದೇ ಒಂದು ಜ್ಯೂಸನ್ನು ಮಾಡ್ಕೊಂಡಿಲ್ಲ, ಯಾವುದೇ ಸ್ಮೂತಿನೂ ಮಾಡ್ಕೊಂಡಿಲ್ಲ. ಹಾಗಾಗಿ ಮಾಡಿಸ್ಕೊಂಬರ್ರಿ ಅಂತ ಹೇಳಿದ್ದೆ. ಸೊ ನಾಳೆ ಹೋಗಿ ಮಾಡಿಸ್ಕೊಂಬರ್ತೀನಿ ಅಂತ ಹೇಳ್ಯಾರ. ಇನ್ನು ಮುಂದೆ ಹೊಸ ಹೊಸ ನಿಮಗೊಂದು ಸ್ಮೂತಿಗಳು ಮತ್ತು ಜ್ಯೂಸ್ಗಳು ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೆ ಒಂದು ಹೆಲ್ದಿಯಾಗಿರುವಂಥ ಲೈಫ್ ಸ್ಟೈಲ್ನ ನಾವು ಕೂಡ ಲೀಡ್ ಮಾಡೋಣ ಅಂತ ಹೇಳ್ತಾ ವೇಟ್ ಲಾಸ್ ಜರ್ನಿನ ಇದೇ ರೀತಿ ಕಂಟಿನ್ಯೂ ಮಾಡೋಣ. ಇವತ್ತು ಒಂದು ಒಳ್ಳೆ ರಿಸಲ್ಟ್ ನಿಮ್ಗೆ ನನಗೆ ಸಿಕ್ಕೈತಿ. ಇದೇ ರೀತಿ ನಿಮಗೂ ಕೂಡ ಒಂದು ವೇಟ್ ಲಾಸ್ ಜರ್ನಿ ಒಳಗೆ ಒಳ್ಳೆ ರಿಸಲ್ಟ್ ಸಿಗಲಿ ಅಂತ ಕೇಳ್ತಾ, ಸೊ ಇವತ್ತು ನೋಡಿರಿ, ಆರು ಲೀಟ್ರ್ ನೀರನ್ನು ನಾನು ಖಾಲಿ ಮಾಡಿದೆ. ಆರು ಲೀಟ್ರ್ ನೀರನ್ನು ಇವತ್ತು ಕುಡಿದೆ ಟೋಟಲ್ ಆಗಿಬಿಟ್ಟು. ನಾವು ಎಷ್ಟು ನಮ್ಮ ಒಂದು ವೆಯ್ಟ್ ಲಾಸ್ ಒಳಗೆ ನಾವು ಹೆಚ್ಚು ನೀರನ್ನು ಕುಡಿತೀವಿ ಅಷ್ಟು ಒಳ್ಳೆಯದಂತಲೇ ಹೇಳ್ತೀನಿ. ಸೊ ಇವಾಗ ರಾತ್ರಿ ಊಟದೆಲ್ಲ ಮುಗ್ದಿತ್ತಲ್ಲ, ಆರು ಲೀಟ್ರ್ ನೀರು ಕೂಡ ಕಂಪ್ಲೀಟ್ ಆಯಿತು. ಇವಾಗ ನೈಟ್ ಬಂದುಬಿಟ್ಟು ವಾಕ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ವಾಕ್ ಮಾಡ್ತೀನಿ, ಹೊರಗಡೆ ಏನು ಹೋಗಿ ವಾಕ್ ಮಾಡೋದಿಲ್ಲ. ನಿಮಗೆ ಹೊರಗಡೆ ಹೋಗಿ ವಾಕ್ ಮಾಡೋಂಥರ ಒಂಥರ ಚಾನ್ಸ್ ಇದ್ದರೆ ಹೋಗಿ ಮಾಡಿರಿ, ಇಲ್ಲ ಅಂತಂದರೆ ನಮ್ಮ ಮನೆಯೊಳಗನೆ ನಾವು ವಾಕ್ನ ಮಾಡ್ಬೋದು. ನಾನು ರಾತ್ರಿ ಹೊತ್ತು ಒಂದು ತರ್ಟಿ ಮಿನಿಟ್ಸ್ ವಾಕನ್ನು ಮಾಡ್ತೀನಿ. ಸೊ ಇವತ್ತಿನ ಒಂದು day four of diet routine ಅಂತೂ ತುಂಬಾ ಈಸಿಯಾಗಿ ಮತ್ತು ಚೆನ್ನಾಗಿ ಹೋಯಿತು. ನಾಳೆ ಒಂದು ರಿಸಲ್ಟ್ ಏನು ಬರುತ್ತೆ ಅಂತೇಳಿ ನೋಡೋಣ ಅಂತ. ನಿಮಗೆಲ್ಲ ಇವತ್ತಿನ ಒಂದು ಡಯಟ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ.
ಇಷ್ಟ ಆಗಿದ್ರೆ.
ಮತ್ತೆ ಹೊಸ ಒಂದು ಡಯಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಎಲ್ಲರೂ ಕೂಡ ಇದೇ ರೀತಿ ನೀವು ಕೂಡ ಒಂದು ಹೆಲ್ದಿಯಾಗಿರೋಂಥ ಲೈಫ್ ಸ್ಟೈಲ್ನ ನೀವು ಕೂಡ ರೂಢಿ ಮಾಡ್ಕೊಳ್ಳಿ ಅಂತ ಕೇಳ್ಕೊತ, ಯಾರಾದರೂ ಇನ್ನೂವರೆಗೂ ನೀವು ನೀವು ಕೂಡ ಡಯಟ್ನ ನನ್ನ ಜೊತೆ ಸ್ಟಾರ್ಟ್ ಮಾಡಬೇಕನ್ನೋರು ಇನ್ನೂ ಹಿಂದೆ ಉಳಿದಿದ್ದರೆ ನೀವು ಕೂಡ ನನ್ನ ಜೊತೆ ಜಾಯ್ನ್ ಆಗಿರಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.